ಹಾಯ್, ಹಲೋ ಎಲ್ರಿಗೂ, welcome back to my channel Swetha D Gowda Vlog's. ಎಲ್ಲರೂ ಹೇಗಿದ್ದೀರಾ? ಹೋಪ್ಸು ಎಲ್ಲರೂ ಆರಾಮಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ಸೂಪರಾಗಿ ಇದ್ದೀನಿ. ಇರಲೇಬೇಕಲ್ಲ ಗೈಸ್ ಸೂಪರಾಗಿ. ಸೊ ಸೂಪರಾಗಿ ಇದ್ದೀನಿ ಗೈಸ್. ನಿಮ್ಮ ಯೋಗಕ್ಷೇಮಗಳ ಬಗ್ಗೆ ನನಗೆ ಕಮೆಂಟ್ಸ್ ಹಾಕಿ. ನಾನಂತೂ ಚೆನ್ನಾಗಿದ್ದೀನಿ, ಬಾಯ್ ಬಡ್ಕೋತಾ ಇದ್ದೀನಿ ನೋಡಿ. ಸೊ ಗೈಸ್, ಇವತ್ತಿನ ವ್ಲಾಗ್ ಏನಪ್ಪ ಅಂದರೆ, ಇವತ್ತು ನನ್ನ ಹಸ್ಬೆಂಡ್ ಕಸಿನ್ಗೆ ಪಾಪು ಆಗಿದೆ. ಸೊ ನೋಡೋಕ್ಕೆ ಅಂತ ಹೋಗ್ತಾ ಇದ್ದೀವಿ. ಹಾಂ, ನಾನು ಇವತ್ತಿನ ತನಕ ಲೈಕ್ ಇವ್ರ ಸರ್ಕಲಲ್ಲಿ ಯಾವ ಪಾಪನೂ ನೋಡೋಕ್ಕೆ ಹೋಗಿಲ್ಲ, ಇದೇ ಫಸ್ಟು. ಸೊ ಇವತ್ತು ಹೋಗೋಣ ಅಲ್ಲ, ನಾನು ರೆಡಿ ಆಗ್ತೀನಿ. ಶೆಕೆ ಗೈಸ್, ಯಪ್ಪ ಏನು ಶೆಕೆ. ಈಗ ಜಸ್ಟ್ ಸ್ನಾನ ಮಾಡ್ಕೊಂಡು ಬಂದೆ. ಬಟ್ ನನ್ನ ಗಂಡ ಇಲ್ಲಿದ್ದಿದ್ದು ಫ್ಯಾನು ಸಹ ದಾನ ಮಾಡಿಬಿಟ್ಟಿದ್ದಾನೆ ಗೈಸ್. ಏನು ಮಾಡೋದು ಹೇಳಿ? ನಾನು ಊರಿಂದ ಬರೋ ಅಷ್ಟರಲ್ಲಿ ಇಲ್ಲಿರೋ ಫ್ಯಾನು ಮಾಯ ಆಗ್ಬಿಟ್ಟಿತ್ತು. ದಾನ ಮಾಡಿಬಿಟ್ಟಿದ್ದಾನೆ ವರ್ಕರ್ಸ್ಗೆ. ಹೊಸದು ತಂದ್ಕೊಡೋಕ್ಕಾಗ್ತಿರ್ಲಿಲ್ವ ಗೈಸ್? ನನ್ನ ಫ್ಯಾನೇ ಬೇಕಿತ್ತಾ? ಆಗಲ್ಲ ಗೈಸ್. ಇಲ್ಲಿ ನೋಡಿ, ಯಪ್ಪ, ಈಗ ಸ್ನಾನ ಮಾಡ್ಕೊಂಡು ಬಂದಿದ್ದೀನಿ. ಈಗ ಹೋಗಬೇಕು ಗೈಸ್. ಮಟ ಮಟ ಮಧ್ಯಾಹ್ನ 3 ಗಂಟೆ ಈಗ. ಈಗ ಮನೆ ಬಿಡಬೇಕು. ಎಲ್ಲಿಗೆ ಗೊತ್ತಾ ಹೋಗ್ತಾ ಇರೋದು? ಕುಮಟಾ ಹೋಗ್ತಾ ಇದ್ದೀವಿ. ಸೊ ಕುಮಟಾದಲ್ಲಿ ಹೆರಿಗೆ ಆಗಿದೆ. ಸೊ ಯಾವ ಪಾಪು ಗೊತ್ತಾ? ಆಮೇಲೆ ಹೇಳ್ತೀನಿ. ಬಟ್ ಏನು ಗೊತ್ತಾ ವಿಶೇಷ? ನನಗೆ ಕರೆಕ್ಟಾಗಿ ಗೊತ್ತಿಲ್ಲ, ತಾಳಿ ಒಂದು ಸಲ ಕ್ರಾಸ್ ಚೆಕ್ ಮಾಡ್ಕೊಂಡು ಬರ್ತೀನಿ. ಹೌದು ಗೈಸ್, ಏನು ನೋಡ್ಕೊ ಬರೋಕ್ಕೆ ಹೋಗಿದ್ದೆ ಗೊತ್ತಾ? ಡೇಟ್ ನೋಡ್ಕೊಂಡು ಬರೋಕ್ಕೆ ಹೋಗಿದ್ದೆ. ಲಾಸ್ಟ್ ಇಯರ್ 12ನೇ ತಾರೀಕು ಅವ್ರ ಮದುವೆ ಆಗಿತ್ತು, ಲಾಸ್ಟ್ ಮೇನಲ್ಲಿ. ಸೊ ಈ ವರ್ಷ ಪಾಪು ಆಗಿದೆ. ಲಾಸ್ಟ್ ಇಯರ್ ಮನೆಗೆ ಲಕ್ಷ್ಮಿ ಬಂದಿದ್ಲು, ಈ ವರ್ಷ ಅವ್ರ ಮನೆಗೆ ಪುಟ್ಟ ಲಕ್ಷ್ಮಿ ಬಂದಿದ್ದಾಳೆ. ಸೂಪರ್ ಅಲ್ಲ? ಹಾಂ, ಸೊ ಸಖತ್ತಾಗಿರುತ್ತೆ ಅಲ್ಲ ಗೈಸ್? ಆ್ಯನಿವರ್ಸರಿ, ಮಗಳು ಬರ್ಡೇ ಸೆಲೆಬ್ರೇಷನ್ನು, ಡಬಲ್ ಧಮಾಕ ಆ್ಯಂಡ್ ಡಬಲ್ ಸೇವಿಂಗ್. <laughs> ಸೊ ಸೇವಿಂಗ್ಸು ಆಯಿತು, ಈ ಕಡೆ ಮನೆ ಮಂದಿ ಎಲ್ಲ ಹೊಸ ಬಟ್ಟೆ ಹಾಕ್ಕೊಂಡು ಮಿಂಚ್ಬೋದು. ಸೊ ತುಂಬ ಚೆನ್ನಾಗಿರುತ್ತೆ ಅಕೇಶನ್ಸ್ ಒಂಥರ. ನೋಡಿ ಎಷ್ಟು, ನನಗಂತೂ ಈ ರೀತಿ ತುಂಬ ಇಷ್ಟ. ಹಾಂ, They are lucky guys, ಅವ್ರ ಮದುವೆ ದಿನನೇ ಪಾಪು ಬಂದಿದೆ ಅಲ್ಲ. ಸೊ ಇವಾಗ ನಾನು ನೋಡ್ಕೊಂಬರೋಕ್ಕೆ ಹೋಗ್ತಾ ಇದ್ದೀನಿ. ಚಿಂಟು ಅವ್ರ ಅಜ್ಜಿ ಮತ್ತು ನಾವು ಮತ್ತು ನಮ್ಮ ರಿಲೇಟಿವ್ಸು ಎಲ್ಲ ಹೋಗ್ತಾ ಇದ್ದೀವಿ. ಕುಮಟಾದಲ್ಲಿ ಅಲ್ವಾ ನಾವಿರೋದು, ಅಂಕೋಲಾದಲ್ಲಿ. ಸೊ ಅಲ್ಲಿಗೆ ಹೋಗಬೇಕು ಈಗ. ಆ್ಯಂಡ್ ಒನ್ ಮೋರ್ ಥಿಂಗ್, ನಾನು ಹೇಗೆ ನೋಡ್ಕೊಂಡು ಬಂದೆ ಗೊತ್ತಾ? ಲಾಸ್ಟ್ ಇಯರ್ ವೀಡಿಯೋಸು ಮತ್ತು ಫೋಟೋಸ್ ಕ್ಯಾಪ್ಚರ್ ಮಾಡಿರ್ತೀನಿ ಅಲ್ಲ, ಸೊ ಅದ್ರ ಡೇಟ್ ನೋಡ್ಕೊಂಡು ಬಂದೆ. ಮದುವೆ ದಿನ ಮರ್ತುಬಿಟ್ಟಿದ್ದೀನಿ ಗೈಸ್. ಸೊ ಹಾಗಾಗಿ ನೋಡಿಕೊಂಡು ಬಂದೆ. ಇವತ್ತಿನ ದಿನನೇ ಅವ್ರ ಮದುವೆ ಆಗಿದ್ದ ದಿನ ಆ್ಯಂಡ್ ಇವತ್ತಿನ ದಿನನೇ, I mean after 1 year ಇವತ್ತಿನ ದಿನನೇ ಪಾಪು ಬರ್ತಾ ಇದೆ. ಸೊ ತುಂಬ ರೇರ್ ಅನಿಸುತ್ತೆ ಕರೆಕ್ಟಾಗಿ ಕ್ಲಬ್ ಆಗಿ ಈ ರೀತಿ ಬರೋ ಅಂಥದ್ದು ಅಲ್ವಾ ಗೈಸ್? ಯಾಕೆಂದರೆ ತುಂಬ ಡಿಫ್ರೆನ್ಸ್ ಆಗತ್ತೆ, 1 or 2 months variations ಆಗ್ಬೋದು, ಈ ರೀತಿ ಎಲ್ಲ ಆಗುತ್ತೆ. ಮದುವೆ ಆಗಿದ್ದ ದಿನನೇ ಮಗು ಬರೋದು ಅಂದರೆ ಸೂಪರ್ ಅಲ್ಲ? ಕರೆಕ್ಟಾಗಿ ಒಂದು ವರ್ಷಕ್ಕೆ ಚೆನ್ನಾಗಿರತ್ತೆ. ಸೊ ಬನ್ನಿ ರೆಡಿ ಆಗೋಣ. ಫ್ಯಾನ್ ಅಂತೂ ಇಲ್ಲ, ಹಾಗೆ ಟವಲಲ್ಲಿ ಒರೆಸ್ಕೊಂಡು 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 ರೆಡಿ ಆಗೋಣ. ಲಿಪ್ಸ್ಟಿಕ್ ಹಾಕ್ಬೇಕಂತ ಇದ್ದೀನಿ ಅಷ್ಟೇ. ಕಾಜಲ್ ಮುಗ್ದೋಗಿದೆ, ತರಬೇಕು. ನೆಕ್ಸ್ಟ್ ವೀಕ್ ಒಂದು ಮದುವೆ ಇದೆ ಗೈಸ್. ಸೊ ಕಾಜಲ್ ತೊಗೊಂಡು ಬಂದು ಇಟ್ಕೋಬೇಕು. ಆ್ಯಂಡ್ ಇನ್ನೇನು ಅಷ್ಟೇ ಸದ್ಯಕ್ಕೆ. ಏನು ಹಾಕ್ಕೊಂಡ್ರು ಅಷ್ಟೇ ಗೈಸ್. ನೋಡಿ ಬುಳು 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 ಅಂತ ಅರ್ಧೋಗುತ್ತೆ. ಕ್ರೀಮ್ ಹಾಕೋಣ ಅಂತಿದ್ದೀನಿ. ಯಾವಾಗಲೋ ಒಂದ್ಸಲ ಕ್ರೀಮ್ ತಂದಿದ್ದೆ ಅಲ್ಲ ಗೈಸ್, ಆ ಕ್ರೀಮ್ ಹುಡ್ಕೋಣ ಅಂತ ಇದ್ದೀನಿ. ಯಾರೋ ಹೇಳಿದ್ರು ಸಿಟಾಫಿಲ್ ಯಾವುದೋ ಹಾಕೊಳ್ಳಿ ಅಂತ. ಸೊ ಅದೊಂದು ಟ್ರೈ ಮಾಡ್ಬೇಕಂತ ಇದ್ದೀನಿ. ಬಟ್ ಯಾವಾಗ ಕಾಲ ಕೂಡ ಬರುತ್ತೆ ಅನ್ನೋದು ಗೊತ್ತಿಲ್ಲ. ಸದ್ಯಕ್ಕೆ ಆ ಕ್ರೀಮ್ ಹುಡುಕ್ತೀನಿ, ಸಿಕ್ಕಿದ್ರೆ ಹಾಕೋತೀನಿ. Because ತುಂಬ ಟ್ಯಾನ್ ಆಗುತ್ತೆ ಗೈಸ್, ಅದಕ್ಕೆ ಬಿಸಿಲು ಹೆವಿ ಇದೆ. ಬನ್ನಿ ಈಗ ರೆಡಿ ಆಗೋಣ. ಕ್ರೀಮ್ ಸಿಗಲಿಲ್ಲ ಗೈಸ್, ಲಿಪ್ಸ್ಟಿಕ್ ಸಿಕ್ತು, ಹಾಕ್ಕೊಂಡೆ. ಅವ್ರದ್ದು ಕಾಲ್ ಬಂತು ನಮ್ಮ ರಿಲೇಟಿವ್ದು, ಸೊ ಟೈಮ್ ಆಗುತ್ತೆ, ಬನ್ನಿ ಹೋಗೋಣ. ಕ್ರೀಮ್ ಹುಡ್ಕೊಂಡು ಕೂತ್ಕೊಂಡ್ರೆ ಆಗಲ್ಲ. ನೋಡಿ ಎಷ್ಟು ಸ್ವೆಟ್ಟಿಂಗು, ಯಪ್ಪ. ಬನ್ನಿ ಹೋಗೋಣ.
ಯಾರ್ಯಾರು ಹೋಗ್ತಾ ಇದೀವಿ ಗೊತ್ತಾ ಪಾಪು ನೋಡಕ್ಕೆ? ನಾನು, ಚಿಂಟೋರ್ ಅಜ್ಜಿ ಮತ್ತೆ ಚಿಂಟೋರ್ ಅಜ್ಜಿದು ತಮ್ಮನ ಹೆಂಡತಿ, ಅಂದ್ರೆ ನನಗೆ ಚಿಕ್ಕತ್ತೆ ಆಗ್ಬೇಕು. ಸೊ ಇಷ್ಟು ಜನ ಹೊರಟಿದೀವಿ. ಇವತ್ತಿನ ದಿನನೇ ಪಾಪು ಹುಟ್ಟಿರೋದು. ಸೊ ಇವತ್ತಿನ ದಿನನೇ ಹೋಗಿ ನೋಡ್ಕೊಂಡ್ ಬಂದ್ಬಿಡೋಣ ಅಂತ, because ಹಬ್ಬಗಳೆಲ್ಲ ಹತ್ರ ಬರ್ತಾ ಇದೆ, ಮತ್ತೆ ತುಂಬಾ ಬ್ಯುಸಿ ಆಗ್ಬಿಡ್ತೀವಿ, ಆಮೇಲೆ ಆಗಲ್ಲ. ಹೊರಟಿದೀವಿ ಗೈಸ್ ಈಗ ಕುಮಟಾ ಕಡೆಗೆ ಎಲ್ರು. ಅಂತೂ ಇಂತೂ ನಮ್ಮ ಅಂಕೋಲ ಪಕ್ಕದಲ್ಲೇ ಇರೋ ಕುಮಟಾಗೆ ಇವಾಗ ರೀಚ್ ಆಗಿದ್ದೀವಿ. ಸೊ ಬಸ್ಸಲ್ಲೇ ಹೋದ್ವು ಗೈಸ್, ಯಾಕೆ ಅಂದ್ರೆ ನನ್ಗೆ ಕುಮಟಾ ಅಷ್ಟು ಸರಿ ಗೊತ್ತಿಲ್ಲ. ಅಂಡ್ ಮೋರ್ ಓವರ್ ಕಾರಲ್ಲಿ ಹೋಗೋಣ ಅಂದ್ರೆ ಧೈರ್ಯ ತುಂಬಕ್ಕೆ ಅಕ್ಕಪಕ್ಕ ಸ್ವಲ್ಪ ಗೊತ್ತಿರೋರು, ನಾಲೆಡ್ಜ್ ಇರೋರು ಬೇಕಲ್ಲ. ಇವ್ರು ಆರಾಮಾಗಿ ಹಿಂದೆ ಕೂತ್ಕೋತಾರೆ, ನಾನು ಒಬ್ಳೇ ಓಡಿಸ್ಬೇಕು. ಸೊ ಹಾಗಾಗಿ ಕಾರ್ ತಗೊಳ್ಳೋ ರಿಸ್ಕ್ ತಗೊಳ್ಳಿಲ್ಲ, ಇಲ್ಲ ಅಂತಂದ್ರೆ ಕಾರಲ್ಲೇ ಹೋಗ್ಬೋದಿತ್ತು ಅಂತ ನನ್ಗೂ ಅನ್ನಿಸ್ತು. ಬಟ್ ರಿಸ್ಕ್ ಯಾಕೆ ಅಲ್ಲ, ಗೊತ್ತಿಲ್ದಿರೋ ಜಾಗ. ಸೊ ಹಾಗಾಗಿ ನಾವು ಏನದು ಬಸ್ಸಲ್ಲೇ ಹೊರಟ್ವು. ಏನೋ ಹೆಗ್ಡೆ ಹಾಸ್ಪಿಟಲ್ ಅಂತೆ, ಸೊ ಆ ಕಡೆಗೆ ಹೋಗ್ತಾ ಇದೀವಿ. ಬಟ್ ನಾನು ಈ ಹಾಸ್ಪಿಟಲ್ ನೋಡಿಲ್ಲ, ಇವತ್ತೇ ಫಸ್ಟ್. ಸೊ ಬನ್ನಿ ಹೋಗಿ ನೋಡ್ಕೊಂಡ್ ಬರೋಣ ಪಾಪುನ, ಹಾಸ್ಪಿಟಲ್ನ ಎಲ್ಲ. ಮತ್ತೆ ತಾಯಿ ಮಗು ಇಬ್ರು ಆರೋಗ್ಯವಾಗಿರ್ಲಿ ಅಂತ ಹಾರೈಸೋಣ.
ಗೈಸ್, ತಾಯಿ ಮಗು ಆರೋಗ್ಯವಾಗಿದ್ದಾರೆ, ಪಾಪು ತುಂಬಾ ಚೆನ್ನಾಗಿದೆ, ಮಹಾಲಕ್ಷ್ಮಿನೇ ಅವ್ರ ಮನೆಗೆ ಬಂದಂಗ ಆಗಿದೆ. ಸೊ ಎಲ್ರು ಖುಷಿ ಖುಷಿಯಾಗಿದ್ದಾರೆ. ಅಂಡ್ ಸೊ ನಾವು ಸಹ ಪಾಪು ನೋಡ್ಕೊಂಡು ಹಾಗೇನೆ ಸ್ನ್ಯಾಕ್ಸ್ ತಿನ್ಕೊಂಡು ಈಗ ಮನೆ ಕಡೆ ಹೊರಟಿದೀವಿ ಅಂಡ್ ಅಂಕೋಲ ರೀಚ್ ಆಗಿದ್ದೀವಿ. ಆ ಪಾಪುನ ನಾನು ಕ್ಯಾಪ್ಚರ್ ಮಾಡಕ್ ಹೋಗ್ಲಿಲ್ಲ, ಯಾಕೆ ಅಂದ್ರೆ ಈಗಿನ ಹುಟ್ಟಿರೋ ಪಾಪು ಅಲ್ಲ, ಸೊ ಅದಕ್ಕೆ ಕ್ಯಾಮ್ರಾ ರೇಸ್ ಎಲ್ಲ ಬೀಳೋದು ಬೇಡ ಅಂದ್ಬಿಟ್ಟು ನಾನೇ ಕ್ಯಾಪ್ಚರ್ ಮಾಡ್ಲಿಲ್ಲ. ಬಟ್ ಪಾಪು ತುಂಬಾ ಚೆನ್ನಾಗಿದೆ ಗೈಸ್. ಸೊ ನಿಮ್ಮ ಆಶೀರ್ವಾದ ಎಲ್ಲ ಆ ಪಾಪು ಮೇಲೆ ಇರ್ಲಿ. ಸದ್ಯಕ್ಕೆ ನಾವೀಗ ಅಂಕೋಲ ರೀಚ್ ಆಗಿದ್ದೀವಿ. ಆ್ಯಂಡ್ ನನಗೆ ಸ್ವಲ್ಪ ಸಾಮಾನು ತಗೊಳ್ಳೋದಿತ್ತು, ಅದಕ್ಕೆ ನಾನು ಸಾಮಾನು ತೊಗೊಂಡು ಬರ್ತೀನಿ, ನೀವು ಹೋಗಿರಿ ಅಂತ ಅವ್ರಿಗೆ ಹೇಳಿದೆ. ಸೊ ಅವ್ರ ಪಡೆಗೆ ಅವ್ರು ಹೋಗ್ತಾರೆ, ನನ್ನ ಪಡೆಗೆ ನಾನು ಸಾಮಾನು ತೊಗೊಂಡು ಹೋಗ್ತೀನಿ ಗೈಸ್. ಸೊ ಇವತ್ತಿನ ವ್ಲಾಗ್ ಇಷ್ಟೇ ಗೈಸ್. ಹೇಗೆ ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಹಾಗೆ ಲೈಕ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡಿ ಗೈಸ್. ಮತ್ತೆ ಸಿಗ್ತೀನಿ ಮುಂದಿನ ವ್ಲಾಗಲ್ಲಿ. ಅಲ್ಲಿ ತನಕ take care, bye bye, love you all guys. ನಿಮ್ಗೆ ಹೇಳೋದು ಮರ್ತೆ ಹೋಗಿತ್ತು ಗೈಸ್, ಇವತ್ತು ನಮ್ಮ ಅಂಕೋಲಾದಲ್ಲಿ ಬಂಡಿ ಹಬ್ಬ ಇದೆ. ಸೊ ಅಂಕೋಲಾ ಬಂಡಿ ಹಬ್ಬ ಇವತ್ತು. ಹಾಗಾಗಿ ಬನ್ನಿ ಈಗ ಆ ಕಡೆ ಮಾರ್ಕೆಟ್ ಸೈಡ್ ಹೋಗ್ತೀನಿ ಅಲ್ಲ, ಅಲ್ಲೆಲ್ಲ ಎಷ್ಟು ಕ್ರೌಡ್ ಇದೆ, ಏನೇನಿದೆ ಬಂಡಿ ಹಬ್ಬದ ಪ್ರಯುಕ್ತ ಅನ್ನೋದನ್ನೆಲ್ಲ ನಾನು ನಿಮಗೆ ತೋರಿಸ್ತೀನಿ. ಸೊ ಬನ್ನಿ ಈಗ ಆ ಕಡೆ ಪ್ರಯಾಣ ಬೆಳೆಸೋಣ.
ಪೆನ್ ಕೊಡಿ, ಪೆನ್ ಪೆನ್.
ಯಾವುದು ಇದನ್ ಥ್ರೂ?
ಹಾಂ. ಹಬ್ಬ ಜೋರು.
ಹಬ್ಬ ಇದೆ, ಆಗ್ತಾ ಇದೆ. ಮಗ ಬರ್ಲಿಲ್ಲ?
ಇಲ್ಲ, ಅವನು ಊರಲ್ಲಿ ಇದ್ದಾನೆ.